ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸಮಪಾನಕ್ಕೆ ಅವಳಾಗುತ್ತ ನನ್ನ ಜೀವ ಏರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಇಲ್ಲಿದಳು. ಆಹಾ ಆಹಾ ಓಹೋ ಓಹೋ.
ಅಲ್ರಿ, ಈ ಜಗತ್ನ್ಯಾಗ ಗಂಡಸರ್ನ ಯಾಕೆ ಕುಡ್ಸ್ಯಾನ ಅಂತೇನ್ರಿ ಆ ಬ್ರಹ್ಮ. ವಿನೋದ್ ಕಡೆ ಮನೆಯವರು ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಾವು ತುಂಬಾ ಆಭಾರಿಯಾಗಿರ್ತೇವೆ. ಪ್ಲೀಸ್ ನಾಟಕದ ಮಧ್ಯದಲ್ಲಿ ಯಾರೂ ಬಂದು ಆಯಾರ್ ಮಾಡಬೇಡ್ರಿ ಪ್ಲೀಸ್. ನಾಟಕ ಚೆನ್ನಾಗಿ ನಡ್ತಾ ಇದೆ, ವೀಕ್ಷಣೆ ಮಾಡಿ ಪ್ಲೀಸ್. ಯಾಕೆ ಹುಡ್ಸಿರಿ ಅಂತೀರಿ ಬ್ರಹ್ಮ? ಹುಡ್ಸಿದ್ರ ಗಂಡಸ್ರನ್ನ ಹುಡ್ಸ್ಬೇಕು, ಇಲ್ಲ ಹೆಂಗಸ್ರನ್ನ ಹುಡ್ಸ್ಬೇಕಾಗಿತ್ತು. ಅಲ್ಲ, ಆ ಹುರ್ಕಡ್ಲಿ ಸಂಗಿ ನೋಡ್ರ ಕಾಸ ಕಾಸ ನನ್ನ ಸ್ವಾದ್ರ ಸೊಸಿರಿ. ನಮ್ಮ ಅವ್ವ ಸಾಯುತ್ ಮುಂದ ಹೇಳಿ ಸತ್ತಾಳ್ರಿ. ಆದ ಮಗನ ನಿನ್ನ ಹಡಿಯುತ್ ಮುಂದ ನನ್ನ ತವ್ರ ಮನಿ ಕರ್ಕೊಂಡು ಹೋಗಿ ಆರು ಸೇರಿನ ಬಂದಿ ಅರವತ್ತು ತೊಲಿ ಬಂಗಾರ ಕಸ್ಕೊಂಡ್ ಕಳ್ಸ್ಯಾನ ನಿಮ್ಮ ಅಪ್ಪ, ಕಸ್ಕೊಂಡ್ ಕಳ್ಸ್ಯಾನ. ಅದಕ್ಕೆ ಅವನ ಮಗಳ ಜೋಡಿ ಸಂಸಾರ ಮಾಡಬೇಡ ಮಾಡಬೇಡ ಅಂತ ಸತ್ತೋತ್ರಿ ನಮ್ಮ ಅವ್ವ. ಆದ್ರೂ ಹೆಂಗ್ ಬಿಡಾಕ್ ಬರ್ತೈತ್ರಿ, ಹೆಂಗ್ ಬಿಡಾಕ್ ಬರ್ತೈತಿ? ಆ ಹುರ್ಕಡ್ಲಿ ಸಂಗಿನ್ ನೋಡ್ರ ಒಂದು ನಮೂನಿನ ಆಗ್ತೈತ್ರಿ. ಇವತ್ತು ನಮ್ಮಪ್ಪ ಮನೆಯಾಗಿಲ್ಲ, ಶಾವಿಗೆ ಬಸಿತೇನು ಬಾ ಅಂತ ಕರ್ದಾಳ. ಆದ್ರ ಮನಿ ಮುಂದೆ ಹೋದ್ರ ಹಾಕಿದ ಬಾಗಲ ಹಾಕಿದಂಗ ಐತಿ. ಇನ್ನು ಬಾಗಿಲ್ದಾನ ಬಡಕ್ ನಾಯಿ ಓ ಅಂತ ಒಂದ ಸಲ ಮೈ ಮೇಲೆ ಬರ್ತೈತ್ರಿ. ಹಂಗಾಗಿ ತಲಿ ಕೆಟ್ಟ ಒಂದು ಕಿಂಗ್ ಫಿಶರ್ ಇಳಿಸಿ ಬಂದು ಇಲ್ಲಿ ನಿಂತೇನ್ರಿ. ಆದ್ರೂ ಏನ್ ಮಾಡಕ್ ಬರ್ತೈತ್ರಿ, ಏನ್ ಮಾಡಕ್ ಬರ್ತೈತಿ? ಆ ಹುರ್ಕಡ್ಲಿ ಸಂಗಿ ಬಂದ್ರ ಅಕ್ಕಿ ಮನಿಗೆ ಹೋಗಿ ಮುಚ್ಚಿದ ಬಾಗಲ ಮುರಿದ ಹುರ್ಕಡ್ಲಿ ಬೆಲ್ಲ ತಿಂದು ಬರ್ಲಿಲ್ಲ ಅಂದ್ರ ನನ್ನ ಹೆಸರು ಆಮೇಲೆ ಹೇಳ್ತೇನ್ರಿ. ಆಕಿ ಬರ್ರಿ.
ಎಲ್ಲಾರು ಕುಡಿಯುತ್ತಾರೆ ಶರದೊಳಗ ನೀರ ಹಾಕಿ, ಎಲ್ಲರೂ ಕುಡಿಯುತ್ತಾರೆ ಶರದೊಳಗ ನೀರ ಹಾಕಿ. ನಾನು ಕುಡಿದಾನಿ ಜಾನಿ, ನಾನು ಕುಡಿದಾನಿ ನನ್ನ ಗೆಳತಿ ಜಲ್ದಿ ಹಾದಿ.
ಕೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮ ಪುಣ್ಣಂಗಾರ ಮುಟ್ಟುತನ ನಾ ನಿನ್ನ ಬಿಡದಿಲ್ಲ. ಕಾಲೇಜ ತುಂಬಾ ಹುಡುಗನ ಹೇಳತಿದ್ದಿ, ನಾನು ನಿನ್ನ ಹಿಂಡಿದಂತ. ಮದುವೆಯಾಗಿ ಒಂಟಿ ಮಂಗಳರ ದಿವಸ ಕರೆದಿಯ ಏನಂತ? ಹೌದಲ್ಲ ನಾಟಕ ಹುಡುಗ, ನೀ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ಹೌದಲ್ಲ ನಾಟಕ ಹುಡುಗ, ನೀ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ಹೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮ ಪುಣ್ಣಂಗಾರ ಮುಟ್ಟುತನ ನಾನಿನ ಬಿಡದಿಲ್ಲ.
I stop stop.
Who are you? Who are you?
ಹೂ ಮಾರೋ ಅಂಗಡಿ ಇಲ್ಲಿಲ್ಲಲೇ, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಅದಾವ, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ.
ಹಾ, what is your name?
What ಗೆಲ್ಲದಕ್ಕ gauge ತಪ್ಪೆ ಬಾಟ್ಲಿ ತುಂಬ ಕುಡ್ದ ನೀನು ಬಂದಿತ್ತೇನೆ, ಇಲ್ಲಿ ನೀನು ಬಂದಿತ್ತೇನೆ.
Hi, what name?
ನೆತ್ತಗ ನಾಮ ಹಾಕೋ ಮಂದಿ ಅಲ್ಲಲೇ ನಾವು, ನೆತ್ತಗ ನಾಮ ಹಾಕೋ ಮಂದಿ ಅಲ್ಲ.
ಹಾ
ಹಣಿ ತುಂಬ ಭಂಡಾರ ಹಚ್ಕೊಂಡ ಹಾಲು ಮತ್ತದ ಕುರುಬನ ಹುಡುಗದಿಲ್ಲ ನಾನು, ಆ ಕುರುಬನ ಹುಡುಗದೇನ.
ಹಾ, ನೀವಾ? ಹೌದೌದೌದೌದು. ಓ ಡಿಂಕರ್ ಮಾನ್, ಟಿಂಕರ್
ಆ ಟ್ರಂಕ್ ದೇಶವ್ರ ಮನಿ ಹುಡುಗಿ ನೀನ, ಟ್ರಂಕ್ ದೇಶರ ಅದಕ್ಕ ಬ್ಯೂಟಿ ಬ್ಯೂಟಿ ಫುಲ್ಲ. ಹಾಯ್
you nonsense.
ನಾಯಿ ಅಲ್ಲಿ ಸಂಧ್ಯಾಗದಾವಲೇ, ಸಂಧ್ಯಾಗದಾವ. ಬಾ ಬೇಕ ಹತ್ತು ಕಳಿಸಿ ಬರ್ತೇನೆ. ಪೂಲ್ ಅಂತ ಲೇಕಿ ಪೂಲ್ ಎಲ್ಲಿ ಸನಿಕದಾವು. ಮತ್ತ ಪಿರಾಜಿ ಮೇಸ್ರಿ ಮನಿ ಮುಂದೆ ಹೋಗಿ ಅಲ್ಲೇ ಬಸ್ರಿ ಕಟ್ಟಿ ನಡಬಟ್ಟೆ ಹಳ್ಳ ಐತಿ, ಅಲ್ಲೊಂದು ಪೂಲ್ ಐತಿ.
ಹ್ಮ್ ಹೌದು. ಹಾ
ನಡಿ ಆ ಪೂಲ್ದಾಗ ಹೋಗಿ ಬಾದುನ ಆತ್ ನನಗೂ ನಿನಗೂ ಪೂಲ್ದಾಗ ಹೋಗಿ ಮಜಾ ಮಾಡಿಲ್ಲ, ಹೋಗ್ಬೇಕಾದ್ರೆ ಮಜಾ ಮಾಡಿ ಬರೋಣ.
ಹಾ, ಲೇ ಕುಡುಕ, ಯಾವನ್ಲೇ ನೀನು? ನಮ್ಮಂತ ಹರಿದ ಹುಡುಗಿಯರು ದಾರೆ ಬರೋ ಹೊತ್ನಾಗ ಅಡ್ಡ ಬರಾಕತ್ತಿಲ್ಲ ಯಾಕ? ಏನಂತತಿ?
ಕರೆಕ್ಟ್, ಎಕ್ದಮ್ ಕರೆಕ್ಟ್. ಕುಡ್ದಿದ್ದೇನಂದ್ರೆ ಇಲ್ಲಿ ಬಂದು ನಿಂತಿದ್ದೇನೆ, ಆದ್ರ ಏನೂ ಕುಡಿಲಾರ್ದ ಹುಡುಗಿ ಈ ಕುಡುಕುರ್ದಾರೆ ಯಾಕೆ ಬಂದಿ?
ಅಲ್ಲೋ. ಹ್ಮ್
ನನಕ್ಕಿಂತ ಹೆಚ್ಚಿಗೆ ನೀನ ಕುಡ್ದ ನನಗ ಮಾತಾಡಕ್ ಬಂದಿಯಲ್ಲೇ ನೀನ?
ಆ ನನಗ ಲೇ ಕುಡುಕ, ಕುಡ್ದ ನಿಷೇಧಾಗ ದಾರಿ ತಪ್ಪಿ ಮಾತಾಡಕ್ ಹೋಗ್ಬಾರ್ದ ನೀನು. ನಾನ್ ಯಾರು ಗೊತ್ತಾ? ಒಣಕಿ ಸಿದ್ದರಾಮಪ್ಪನ ಮಗಳು, ಡಾಟರ್.
ಆ ಡಾಟರ ಬೇಕಾಗಿತ್ತು ಯಪ್ಪ ನನಗ, ಆ ಡಾಟರ ಬೇಕಾಗಿತ್ತ.
ಏನಂದೆ?
ಈಗ ಸೀದಾ ಆಕಿ ಮನಿ ಹೋಗಿ ಹಚ್ಚಿದ ಬಾಗ್ಲ ಮುರಿದ ಹುರ್ಕಡ್ಲಿ ತಿಂದು ಬರ್ಲಿಲ್ಲ ಅಂದ್ರ ನನ್ನ ಹೆಸರ ಈಗೂ ಹೇಳಂಗಿಲ್ಲ ನಾನು, ಆಮೇಲೆ ಹೇಳ್ತೇನೆ.
ಹಾ ಹಾ ಹ್ಮ್ ಮತ್ತೆ ಯಾವಾಗ ಹೇಳ್ತಿ? ಅಂದ್ರೇನೋ ನಿನ್ನ ಮಾತಿನ ಅರ್ಥ?
ಇಡ್ಲಿ ಇಡ್ಲಿ, ಯಾರಿಗಿಡ್ಲಿ? ನಿನಗಿಡ್ಲಿ?
ಲೇ ಚರ್ಮಗೇಡಿ, ಹಳೆ ಚರ್ಮಗೇಡಿ, ನೀನ್ ಯಾರಂತ ನನಗೆ ಗೊತ್ತಾಗ್ಲಿಲ್ಲ, ನಾ ಯಾರಂತ ನಿನ್ಗೆ ಗೊತ್ತಾಗ್ಲಿಲ್ಲನೇ?
ಯಾರು ಗೊತ್ತಾಗ್ಲಿಲ್ಲ ನನಗ.
ಉರ್ತೈತಿ ಉರ್ತೈತಿ ಗರಂ ಗರಂ ಸಿಂಗ.
ಅಯ್ಯೋ ನಿನ್ನ ಸಂಗಿ, ನೀನ್ಲೇ ಫುಲ್ ಬಾಟ್ಲಿ ಇಳಿಸಿದ ನಿಶೆ ಎಲ್ಲ ಇಳಿತ್ ನೋಡ್ಲಿ.
ಹಾ ನಾನ ಅದ ಅದ ಟಚಿಂಗ್ ಟಚಿಂಗ್ ಟಚಿಂಗ್.
ಅದಾಗ ಅಲ್ಲಲ್ಲಿ ಅದು ಬಂಗಾರ ಅಂತ ಜಾತ್ರೆ ನಡ್ದೈತೆ.
ಹಾ
ಚಲೋ ಚಲೋ ಸೀರೆ ಉಟ್ಕೊಂಡ ತಾಯಂದ್ರ ದೇವಿ ದರ್ಶನಕ್ಕೆ ಬಂದಾರ.
ಹಾ
ನೀ ಅಂತಾದಲೇ ಪಂಜಾಬಿ ಡ್ರೆಸ್ ಹಾಕೊಂಡು ಬಂದ್ ನಿಂತಿ ಇಲ್ಲಿ.
ಹೋಗ್ಲಿ, ಇವು ಹೆಂಗ ಕಾಣ್ಸಕತ್ತಾವ ನಿನ್ನ ಕಣ್ಣಿಗೆ?
ಈಗ ನೀನ ಆ ಹಿಂದಿ ಹೀರೋಯಿನ್ ಪಕ್ಕಾ ಶ್ರೀದೇವಿಗ ತನ ಕಾಣಾಕತ್ತಿ.
ಹಾ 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 ಹೌದಾ?
ಮತ್ತ ನಾ ಹೆಂಗ ಕಾಣಾಕತ್ತಿ ನಿನ್ನ ಕಣ್ಣಿಗೆ?
ಮತ್ತ ನೀನು ಮಿಥುನ ಚಕ್ರವರ್ತಿ ಕಣ್ಣಂಗ ಕಾಣಕತ್ತಿ.
ಮಿಥುನ್ ಚಕ್ರವರ್ತಿ ಶ್ರೀದೇವಿದೊಂದು ಹಾಡನ್ನಲ್ಲ, ಚಲೋ ಆಗ್ತೈತಿ.
ಹಾ ಹಾಡಂಗಾರ ನೋಡಣ.
ಹಾ ಹೊಡಿಯಪ್ಪ ಒಂದು ಒಂಬತ್ತ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಮಹಲಿಕ ಮಲ್ಲಿಗೆ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಗ ನನ್ನ ನಮನ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಮಹಲಿಕ ಮಲ್ಲಿಗೆ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಗ ನನ್ನ ನಮನ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ್ನ ಬಯಸನ. ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ್ನ ಬಯಸನ. ಕಾವೇರಿ ಕಲ್ಪನಾ ಚಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ನಿನ್ನ ಹೆಸರ ಏನ ಯಾವುದು ನಿನ್ನ ಊರ? ಕೊಡ ನಿನ್ನ ಫೋನ್ ನಂಬರ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ?
ಕಾಲೇಜ ಮುಗಿಸಿ ಬಂದೇನ ಮಧ್ಯಾಹ್ನ ಮೂರರ ತನ ಕಳಜಿರಿ ಮೂರತೆ ನೋಡಿದ ಕ್ಷಣ. ಕಾಲೇಜ ಮುಗಿಸಿ ಬಂದೇನ ಮಧ್ಯಾಹ್ನ ಮೂರರ ತನ ಕಲಿಜಿರಿ ಮೂರತೆ ನೋಡಿದ ಕ್ಷಣ. ಸಾಗರಿ ಸಂಪ್ರೀತಿ ರಾಗಿಣಿಯೇನ ಮಾನಸಿ ಆರಾಧ್ಯ ರುಕ್ಕುವೇನ ವಸತಿನ ಮಲ್ಲೂರ ತೋರುತ್ತ ನಿನ್ನ ಆಧಾರ ತಿಳ್ಕೊಂಡಿನಿ ಗೆಳತಿ ನಿಂದ ಹೆಸರ. ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರಕಲದಾಗ ನಿಂತಿ ನಿಂದ ಯಾವೂರ. ದಹಲಿಕ ಮಲ್ಲಿಗೆಯಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ. ವೀಣಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರಕಲದಾಗ ನಿಂತಿ ನಿಂದ ಯಾವೂರ.
ಮಿಥುನ ಚಕ್ರವರ್ತಿ. ಹ್ಮ್ ಹೇಳ ಮೇಡಮ್, ನೀವು ಮಾತ್ರ ಮಿಥುನ ಚಕ್ರವರ್ತಿ ಕಣಂಗ್ ಕಣಕತ್ತೀರಿ.
ಅಲ್ಲ ಲೇಪ. ಹೌದಾ?
ಹಾ, ಇವೇನು ಇವು ಯಾರು ಗೊತ್ತನು?
ಅಲ್ಲಿ ಬಿಡ್ಲಿ ಸಂಗು,
ಇವು ನಮ್ಮ ಅಕ್ಕನ ಡ್ರೆಸ್ ಭಾಳ ಚಂದ ಕಾಣಕತ್ತಾವದಲ್ಲ.
ಚಂದ ಕಾಣತ್ತ. ಆದ್ರೆ ಸರಿ ಇಲ್ಲ ಲೇ, ನೀನು ಡ್ರೆಸ್ ಸರಿ ಇಲ್ಲ.
ಯಾಕ ಯಾಕಂತದೇನಾತ?
ಯಾಕಂತ ಪಂಜಾಬಿ ಡ್ರೆಸ್ ಹಾಕೊಂಡ್ ಬಂದಿ, ಮತ್ತ ಯಾಕ ನಿಮ್ಮಪ್ಪ ಹಾಕೋ ಅಂತ ಹೇಳ್ಯಾನ ನಿನಗ?
ಅಯ್ಯೋ ಏನ್ ಬಿಡ, ಇವು ನಮ್ಮ ಅಕ್ಕನ ಆ ಡ್ರೆಸ್ ಮತ್ತೆ ಲಗ್ನದಾಗ ಐತಲ್ಲ, ಹೋದಾಗ ಒಂದ್ ಸ್ವಲ್ಪ ಈಗಂತ ಪೋರ್ಕ ಗಾಡಿ ತೊಗೊಂಬಂದ ನಮ್ಮಪ್ಪ.
ಹಳೆ ಪೂಕ ಗಾಡಿ ಅಲ್ಲಲೇ ಅದು, ಹಳೆ ಪೂಕ ಗಾಡಿ ಅಲ್ಲ ಅದ, ಎಚ್ ಎಫ್ ಡಿಲೆಕ್ಸ್ ಗಾಡಿ ಐತದ, ಎಚ್ ಎಫ್ ಡಿಲೆಕ್ಸ್.
ಹಾ ಆ ಅದ ಲಗ್ನದಾಗ ನಾಗರಾಜಪ್ಪಂದು ಮತ್ತೆ ನಮ್ಮ ಅಕ್ಕಂದು ಹೊಂದಾಣಿಕೆ ಹಾಕಿ ಮದುವೆ ಮಾಡ್ಕೊಂಡು ಏನು ಮೊನ್ನೆ ನಗಡಿ ಆಗಿ ಗದ್ದಲ್ದಾಗ ಆ ಡಾಕ್ಟರ್ ಹೇಳ್ಯಾನಂತ ಪ್ಲಾಸ್ಟಿಕ್ನ್ಯಾಗ ಇವತ್ತಿ ಮಾಡ್ಕೊಂಡು ನುಂಗಂತ ಹೇಳ್ಯಾನ. ಈಗ ತಾನೇ ಹೋಗ್ಯಾನ. ಅಯ್ಯೋ ಅಲ್ಲಿ ನಮ್ಮಪ್ಪ ಬಂದೇ ಬಿಟ್ಟ, ಈಗ ಹೆಂಗ ಮಾಡೋದು?
ಬಂದು ನೋಡ್ಲಿ, ಇಲ್ಲೇ ಶನಿ ಮರ್ಯಾವ, ಇಲ್ಲೇ ನಿಲ್ತೇನೆ ನಾನು.
ಇಲ್ಲ ನಿಂದ್ರಂಗಾರ.
ತಾಪ.
Stop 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 stop.
ಯಾರ್ರೀ ಅವರು ನಮಗ್ ಸ್ಟಾಪ್ ಸ್ಟಾಪ್ ಅನ್ನೋದು?
ನಾನು ಆರ್ ಟಿ ಸಾಹೇಬನ ಪಿ ಐ.
ನಿಮಗೂ ನಿಮ್ಮ ಸಾಹೇಬರಿಗೂ ನಮಸ್ಕಾರ.
ಯಾರೇ ನೀವ ರಾಂಗ್ ಸೈಡ್ದಾಗ ಹಂಗ ಬಂದ್ ನಿಲ್ತಿರಲ್ಲ? ನಿಮ್ಮ ಗಾಡಿ ರಾಂಗ್ ಸೈಡ್ಲೆ ಬಂದಿದ್ದಕ್ಕ ಯಾವ ಮುನ್ನೂರ ಐವತ್ತು ರೂಪಾಯಿ ದಂಡ ತುಂಬಿ ರಸೀತಿ ಪಡ್ಕೊಂಡವ್ರಿ, ರಸೀತಿ ಪಡ್ಕೊಂಡವ್ರಿ.
ತಪ್ಪಾಗೈತ್ರಿ ಸರ, ತಪ್ಪಾಗೈತಿ. ನಾವು ಕೆಳಗಿನ ಸಂಧ್ಯಾ ಬರೋದು ಬಿಟ್ಟು ಮ್ಯಾಗಿನ ಸಂಧ್ಯಾ ಬಂದದ್ದು ತಪ್ಪಾಗೈತಿ.
ಏ ಪಿ ಎ,
ಓ ಎಸ್ ಸರ್.
ಇವನ್ ಡಾಕ್ಯುಮೆಂಟ್ ಸರಿ ಇದಾವ ಚೆಕ್ ಮಾಡ್ಲಿ, ಅವ್ನು ಚೆಕ್ ಮಾಡ.
ಸ್ವಲ್ಪ ಸೈಡ್ ಕೊಂಡ್ರೆ ಅಲ್ಲಿಂದ ಸ್ವಲ್ಪ ಸೈಡ್ ಕೊಂಡ್ರಿ.
ಅಣ್ಣ, ನಿಮ್ ಕಾಲ್ ಬೀಳ್ತೇವಪ್ಪ, ದಯಮಾಡಿ ಅಣ್ಣ, ಹೆಣ್ಮಕ್ಳು ನೋಡತ್ತಾರು, ಸ್ವಲ್ಪ ನೋಡಿ ಸೈಡ್ ಕುಂತ್ಕೊಂಡು ನಿಂದ್ರಪ್ಪ. ಮತ್ ದಯಮಾಡಿ ಒಳಗೆ ಯಾರು ಬರಬ್ಯಾಡ್ರಿ, ಸ್ಟೇಜ್ ಒಳಗೆ ಯಾರು ಬರಬ್ಯಾಡ್ರಿ ಅಣ್ಣ, ಪ್ಲೀಸ್.
ಗಾಡಿ ಎಲ್ಲೈತಿ? ಗಾಡಿ ತಂದಿಲ್ಲ ಗಾಡಿ.
ನೀವು ನೋಡಿ ಸ್ವಲ್ಪ ತಳ ಕುಂತ್ಕೊಂಡು ನೋಡ್ರಪ್ಪ, ಹೆಣ್ಮಕ್ಳು ನೋಡ್ತಿರ್ತಾರಲ್ಲಿ, ಪ್ಲೀಸ್. ಮತ್ತ ಆಯಾರ ಯಾರು ಕೊಡೋರು ದಯಮಾಡಿ ಆನಂದ್ ಕಾಕಿ ಅವ್ರ ಕಡೆ ಮುಟ್ಟಿಸ್ಬೇಕು. ದಯಮಾಡಿ ಯಾರು ಸ್ಟೇಜ್ ಒಳಗೆ ಬರಬ್ಯಾಡ್ರಿ.
ಗಾಡಿ ಡೇಂಜರ್ ಲೈಟ್.
ಸರ್, ನಿಮ್ಮ ಸರಿಯಾಗಿ ಕಾಗದ ಪತ್ರ ಕೊಡ್ರಿ.
ಮಗಳ ಕೈಯಾಗ ಕೊಟ್ಟು ಬಂದೇನ್ರಿ ಮನ್ಯಾಗ,
ಎಲ್ಲಿ ಕಾಗದ ಪತ್ರನ ಇಲ್ಲ ಹಿಂದಿನ ಡೇಂಜರ್ ಲೈಟ್ ಸರಿನೇ ಇಲ್ಲ ಸರ್.
ಮನ್ಯಾಗ ಮಗಳ ಕೈಯಾಗ ಕೊಟ್ಟು ಬಂದೇನ್ರಿ.
ಏ ಮಿಸ್ಟರ್, ಮುಂದಿನ ಹೆಡ್ಲೈಟ್ ಇಲ್ಲಿ ಅಂದ್ರೆ ನಡಿತೈತೆ, ಹಿಂದಿನ ಡೇಂಜರ್ ಲೈಟ್ ಇರ್ಬೇಕ್ಲೇ ಮಾರಾಯ, ಹಿಂದಿನ ಡೇಂಜರ್ ಲೈಟ್ ಇರ್ಬೇಕ.
ಸರ್, ಇವ್ರು ಶಾಕ್ ಆಪರೇಷನ್ ಏನು ಇಲ್ಲ ಇಲ್ಲ ಸರ್. ಆದ್ರೆ ಮುಂದೆ ಒಂದು ಇಲ್ಲ ಇಲ್ರಿ, ಎಲ್ಲ ಬಂದ್ ಆಗ್ಬಿಟ್ಟವ್ರು ಸರ್.
ಹಿಂದಿನ ಡೇಂಜರ್ ಲೈಟು ಬಂದಾಗಿ ಭಾಳ ದಿವಸ ಆತು, ಮುಂದಿನ ಹೆಡ್ಲೈಟು ಬಂದಾಗಿ ಭಾಳ ದಿವಸ ಆತು.
ಹೌದು, ಮತ್ತೆ
ಈ ಸರ ರಿಪೇರಿ ಮಾಡಿಸ್ತೇನೆ ಬಿಡ್ರಿ.
ಮಾಡಿಸ್ ಮಾಡಿಸ್ರಿ. ಏನ್ ಮಾಡೋದು ಸರ್, ಇವನು ಹಿಂಗ ಅನ್ನಕತ್ತಾನ.
ಏನಿಲ್ಲ. ಏ ಸಿದ್ದರಾಮಪ್ಪ, ನಿನ್ನ ಗಾಡಿ ಚಾವಿ ತಾಯ್ಲೆ, ನಾನು ನನ್ನ ಪಿ ಎ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀವಿ.
ಹ್ಮ್ ಹಾ ಕೊಡು.
ನಿನ್ನ ಗಾಡಿ ಸರಿ ಇಲ್ಲ ನೋಡ್ತಿ ಬರ್ತೀವಲ್ಲೇಪ್ಪ, ಸರಿ ಇಲ್ಲ ಐತ್ ನೋಡಿ ಬರ್ತೀವಿ.
ಪಿ ಎ ಪಿ ಎ ನಡಿ ತೊಗೊಂಡ್
ನಡಿ
ತೋಲ್ರಿ ಸರ್, ಯಾರು ಬೇಡ ಅಂತಾರ?
ಎಸ್ ಸರ್.
ನೋಡಿ.
ಅಲ್ರಿ, ಇವರು ಪಕ್ಕಾ ಆರ್ ಟಿ ಒ ಸಾಹೇಬ್ರು, ನಕಲಿ ಆರ್ ಟಿ ಒ ಸಾಹೇಬ್ರು, ನನಗೊಂದು ಗೊತ್ತಾಗ್ಲಿಲ್ಲ. ನಾನು ಕುಡೋದು ಮಬ್ನ್ಯಾಗ ಇವ್ರ ಗಾಡಿ ಚಾವಿ ಕೊಟ್ಟು ಬಿಟ್ಟೇನ್ರಿ. ಇವ್ರು ಕರೇಂದ್ರ ಆರ್ ಟಿ ಒ ಸಾಹೇಬ್ರು ಆಗಿದ್ರ ರಸೀದು ಹರಿದು ಕೇಸ್ ಹಾಕಿ ಕೋರ್ಟಿಗೆ ಕಳಿಸ್ತಿದ್ರು. ಆರ್ ಟಿ ಒ ಅಂದ ಮ್ಯಾಲ ಜೀಪ್ನಾರ ತರ್ತಿದ್ರು. ಇವ್ರದ್ದು ಜೀಪ್ನೂ ಇಲ್ಲ, ಚೀಪ್ನೂ ಇಲ್ಲ. ಅಂದಾಗ ಹೋದವರು ಇಷ್ಟೊತ್ತಾದರೂ ಪತ್ತೆನೇ ಇಲ್ಲ.
ಏನ್ರಿ ಸಿದ್ದರಾಮಪ್ಪನವ್ರ, ಏನ್ ಆರಾಮಾಗಿ ನಿಂತಿರಲ್ಲ? ಮಗಳನ ಅಳಿಯಾಣ ಪಿಕ್ಚರ್ ಕಳಿಸಿ ಏನ್ ಅಗದಿ ಬರೋಬರಿ ಬಂದೋಬಸ್ತದಿಂದ ನಿಂತೇರಿ.
ಯಾರ್ದು ಪಾಪಣ್ಣ ಅಳಿಯ ಮಗಳ ಅಂತ ಹೇಳ್ತಿ, ನನಗೊಂದು ಗೊತ್ತಾಗವತ್ತಲ್ಲ.
ಏನ್ ನಾಟಕ ಮಾಡಾಕತ್ತೀರೇನ? ಆ
ಯಾಕ್ಲೇ ಪಾಪ,
ಅವರು ನಾ ಬರುವಾಗ ದಾರ್ಯಾಗ ಭೇಟಿಯಾಗಿ ನಾವು ಪಿಕ್ಚರ್ಗೆ ಹೋಗ್ತೇವಂತ ಹೇಳಿ ಹೋದ್ರ, ಇಲ್ಲಿ ಮಸೋತಿ ಮುಖದವನ ಏನ್ ಹೇಳಾಕತ್ತಿದನ್ನಿ?
ಯಾಕ್ಲೇ ಪಾಪ, ನಾನು ಕೂಡ ಆಶೆ ಮಾಡ್ತೇನು? ಯಾರ ಕೂಡ ಮಾಡ್ತಿ ಮಾತನಾಡ್ತಿ ಅನ್ನೋದು ವಿಚಾರ ಮಾಡಿ ಮಾತನಾಡು. ನನ್ನ ಗಾಡಿ ಆರ್ ಟಿ ಒ ಸಾಹೇಬರು ಚೆಕ್ ಮಾಡಾಕ್ ತಗೊಂಡೋಗ್ಯಾರ.
ಆರ್ ಟಿ ಒ ಸಾಹೇಬ್ರ ಚೆಕ್ ಮಾಡಾಕ ಪಿಕ್ಚರ್ ಟಾಕ್ಯಾಗ ಹೋಗಿ ಕುಂತಾರ. ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಹೋಗಿದ ನೋಡ್ಕೊಂಡ ಅವ್ರು ಹಾಕೊಂಡ ಬಾಲ್ಕನಿ ಒಳಗ್ ಕುಂತ ಮಜಾ ಮಾಡತ್ತಾರ, ಮಜಾ.
ನೀ ಇಷ್ಟು ಹೇಳ್ತಿ ಅಂದಾಗ ನನಗೆ ಯಾಕೋ ಸಂಶಯನ ಬರಾಕತೈತಿ. ಮುಂಜಾನೆ ಮಾತ್ರ ಅಳಿಯ ಗಳಿಯ ಟಾಕೀಸಿನ್ಯಾಗ ಮುಪ್ಪಡು ತೊಪ್ಪಡು ಕೊಪ್ಪೆ ಮಗ ಅಂತ ತೆಲುಗು ಐತಿ, ಇನ್ನು ಕನ್ನಡದಾಗ ಬಗ್ಗಿ ಹೊಡೆಯುವ ಜಗದ್ಗುರು ಐತಿ, ಅದಕ್ಕ ಹೋಗಿರ್ಬೇಕು.
ಆಯ್ತಾಯ್ತು,
ಲೇ ಲೇ ಸಿದ್ದರಾಮಪ್ಪ, ನಿನ್ನ ಗಾಡಿ ಸರಿ ಇಲ್ಲೋ ಮಾರ, ಗಾಡಿ ಸರಿ ಇಲ್ಲದ ಅದಕ್ಕೆ ಆರ್ನೂರ ಐವತ್ತು ರೂಪಾಯಿ ದಂಡ ಕಟ್ಟೆ ಗಾಡಿ ಚಾವಿ ತೆಗೆದುಕೊಂಡು ಹೋಗ.
ಏ ಯಾಕಲೇ ಚಟ್ನಿ ಏನು ಚಾಪಿಲೇ ಮಗನ, ನನ್ನ ಕಣ್ಣಾಗ ಮಣ್ಣು ಉಕ್ಕಿ ನನ್ನ ಗಾಡಿ ಮೇಲ ನನ್ನ ಮಗಳನ್ನ ಹತ್ತಿಸ್ಕೊಂಡು ಹೋಗುವಷ್ಟು ಧೈರ್ಯ ಬಂತೇನು?
ಹಾ ಮತ್ತ
ಆ ಕೆಲ್ಲದಾಳ ಹೊರಕಟ್ನಿ ಬಣ್ಣದಾಕಿ.
ಇಲ್ಲ
ಏ ನಿಮ್ಮ ಅವನ ಮನೆಗೆ ಬಾ, ಈಗೇನು ಹೇಳಲಿ ನಿನ್ನ ಸುದ್ದಿ?
ನೀವು ಇಷ್ಟು ಹೇಳಿದ ಬಳಕ ಮನೆಗೆ ಯಾಕೆ ಬರ್ತಾರೆ? ಸೀದಾ ಮಾರಾಳ್ ಪೊಲೀಸ್ ಸ್ಟೇಷನ್ಕ ಹೋಗ್ತಾರ ಅವ್ರ.
ನೀ ಸ್ವಲ್ಪ ಸುಮ್ಮನೆ ನಿಂದ್ರಬೇ ನಿಮ್ಮ ಅವನ, ನೀ ಅದ್ರಾಗದಿ ಹೌದೆಲ್ಲಿ ಕರ್ಕಿ ಕುಲದವನ.
ಏನಾತ್ರಿ? ಯಾವ್ರಪ್ಪ ಮಾವನಿಂದ?
ಏ ನಿನ್ನ ಯಾವೂರು?
ನಂಬಿದ್ರೆ ಊರ್ ಮುಂದೆ ಹಳ್ಳ ಐತ್ರಿ, ಅವ್ರದ್ದು ಮ್ಯಾಲ ಐತ್ರಿ, ನಮ್ದು ಒಂದ್ ಸ್ವಲ್ಪ ತಳಾಗೈತ್ರಿ.
ಏ ನೀ ಸ್ವಲ್ಪ ಸುಮ್ಮನೆ ನಿಂದ್ರಬೇ ನಿಮ್ಮ ಅವನ, ನೀ ಅದ್ರಾಗದಿ.
ಏ ಮಾವ ತಡಿ, ಈಗ ದೊಡ್ಡ ಮಳಿ ಆಗ್ತೈತಿ. ಮಳಿ ಆದ ಮ್ಯಾಲೆ ಹರಿದು ಬಂದ ನೀರ ನನ್ನ ಹಳದ ನೀರೆಲ್ಲ ಈಕಿ ಹಳಕ ಹೋಗ್ತೈತಿ.
ನೀವು ಹೊಟ್ಟಿಗೆ ಏನ್ ತಿಂತೀರಿ?
ಹೊಟ್ ಇವ್ ಹೊಟ್ಟಿಗೆ ಅನ್ನ ತಿನ್ನೋದಿಲ್ರಿ ಇವ.
ಮತ್ತೇನು ಮಾಡು ತಿಂತಾರಂತ ತಿಳಿದೇನೆ?
ಲೇ ಮನುಷ್ಯರ ದನ ಅದ್ರಲ್ಲಿ ನಮ್ಮ ಅಪ್ಪ ಗಳಿಸಿದ್ದ ಏರಿ ಕಡೆ ಮೂರ್ ಎಕರೆ ಹೊಲ ಐತೆ, ಅಲ್ಲಿ ಇಂದ್ರಾಣಿ ಭತ್ತ ಬೆಳಿತಾವು, ಅದನ್ನ ತಿಂತೇನೆ ನಾನು.
ಅಂತೂ ಭಾಳ ಸುಧಾರಿಸಿ ಆತು ಬಂದಂಗಾತು. ಗಣಕಿನ ಆಳದಾಗ ಯಾರ ಮಗಲಿ ನೀನು?
ಮಾವ ಹೇಳುತ್ತೇನೆ ಕೇಳುವಂತವನಾಗು.
ಕಡೆ ಹಾ ಕಡೆ ಹಣ್ರಿ ಎಲ್ಲಾರ.
ಗಣಕಿಹಾಳ ಗ್ರಾಮದ
ನೀನು ಮೈಕಿಗೆ ಬಾ ಭಕ್ತನೇ.
ಸೈಡ್ ನಿಲ್ಲು ಭಕ್ತಳೆ. ಗಣಕಿಹಾಳ ಗ್ರಾಮದ ಅಧ್ಯಕ್ಷನಾದ ಸಿದ್ದರಾಮಪ್ಪನ ಮ- ತಂಗಿ ಸುಭದ್ರೆಯಾದ ಅವರ ತಂಗಿಯ ಮಗನಾದ ಗಣಕಿ ಕಾಳಮ್ಮನೆಂದು ಕರೆಯುತ್ತೇನೆ.
ಹೌದಾ?
ಹಾ, ನಿಂದು ಪೂಜೆ,
ಎಲೆ ಬಂಡ ಮಾವ, ಮುರಕ ಕೊಡ್ಲಿ ಕಾವ.
ಕಾವ
ನಿಂದ ಪೂಜೆ ನಂದ ಹೇಳ, ಆಮೇಲೆ ನಿಂದ ಯಪ್ಪ.
ಹೇಳಿ. ಹಾ,
ಗೊತ್ತಾತ್ಲೇ ಮಗನ, ಗೊತ್ತಾತು.
ನಿಂದು
ಅಲಲಲಲಲ, ನೀನು ಏನೇ ಮಾಡು, ಕಾಲು ಮೇಲು ಮಾಡಿ ನಿಂತರು ನಿನಗೆ ನನ್ನ ಮಗಳನ್ನು ಕೊಡಲಾರೆ. ನನ್ನ ವೈರ್ಯ ಮಗನೇ, ಮಾರುವ ಬಾಳೆ ನಿನ್ನ ಕುಲದವನೇ.
ಕಡೆ ಕಡೆ
ಎಲೆ ಏ ಪತ್ತನಿ.
ಎಲ್ಲೋ ಲಲಲಲೋ ಎತ್ತ ಪಿತನೆ, ಸತ್ತ ನಾಯಿ ಮುಖದವನೇ. ಹಾ, ಸಿಟ್ಟು ನೆತ್ತಿಗೆ ಏರಿ ನನ್ನ ತಾಯಿಯ ಸಂಗಡವನ್ನು ಮಲ್ಲವನು ಯುದ್ಧವನ್ನ ಮಾಡಿ ನನ್ನ ಹುಟ್ಟಿಸಿದ ನನ್ನ ತಂದೆ, ನಿನ್ನ ಕೈ ಮುಗಿದು ನಾನು ಬೇಡಿಕೊಳ್ಳುತ್ತೇನೆ.
ಕಡೆ
ಯಾಕಂದ್ರೆ ಈ ಚೆನ್ನನಿಗೆ ಕೊಟ್ಟು ನನ್ನ ಮದುವೆ ಮಾಡು ತಂದೆ, ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಏ ಮಾಡ್ತೀನಿ ಬಾರೋ, ನಿಮ್ಮ ಅವನ ಹಳೆ ಗೋಡೆ ಹುಟ್ಟಿದಾಕೆ.
ಏ ನಿಂದ ಮಾತಾಡ.
ಅಲ್ಲಲ್ಲೇ ಸಾರಥಿ,
ಹೇಳೋ ಭಾರತಿ ನಿಮ್ಮಿಬ್ಬರು ನಿಮ್ಮಿಬ್ಬರು
ನಿಮ್ಮಿಬ್ಬರಿಗೂ ನಿಮ್ಮಿಬ್ಬರ ಜಗಳದಾಗ ಮೂರನೇದ ಅವ್ರಿಗೆ ಲಾಭ ಆದಂತೆ ನಾನೇಕೆ ಬಿಡಲಿ?
ಹಾ ಹಾ ಹಾ
ಬಿಡ್ಬೇಡ,
ಇವಳನ್ನು ಹೊತ್ತುಕೊಂಡು ಹೋದು ನಮ್ಮ ಮನೆಯಲ್ಲಿ ಇಟ್ಟು ಅದು ಯಾರು ಬರ್ತಾರೋ ಬರಲಿ.
ಮಾಡಬಂಗ ಮಾಡಿಬಿಡು. ಏನ ಬರ್ಲೇ
ನಡಿಯೇ ನಾಗರ.
ನನ್ನ ಜೋಡಿಲೆ ತಡಿ
ಅಲ್ಲೋ ಶಿವ.
ನೋಡ ಶಿವ, ಇದು ನನ್ನ ಜೋಡಿಲೆ ಅಪ್ಪ, ಇದು ನನ್ನ ಡಬ್ಬೆ. ಏನಾರೇ ಮಾಡಿ ಬೆಳಕಾಗೋ ಮಟ್ಟ ನಾ ಕರ್ಕೊಂಡು ಹೋಗ್ಬೇಕಂದ್ರೆ ನಡಕ ನೀನ ಹಾಕ್ತಿಯಲ್ಲೇ ಕೇಡ.
ಫೋಟೋ ಸಾಹೇಬ್ರ, ನಿಮ್ ಪ್ಯಾಂಟ್ನಾಗ ಹಾಕೊಳ್ಳೋಕ್ ನಡಕ್ ಬೆಲ್ಟ್ ಐತೇನ್ರಿ?
ಹಾ ಹೇಳ್ರಿ. ಏ ಅದು ಯಾತಕ್ ಬೇಕಪ್ಪ ನಿನಗ?
ಉರ್ಲ್ ಹಾಕೊಳಾಕ.
ಅಂತದೇನಾತ್ರಿ ಮಾವ ನಿಮಗ ಉರ್ಲಾಕು ಅಂತದ?
ನಿಮ್ಮಂತ ಮಂಗ್ಯಾಗಳು ಕುಡ್ ಕೂಡಿ ನಾವು ಆ ಮಂಗ್ಯಾಗಳಾಗೇವಿ. ಲಗ್ನ ಮಾಡ್ಕೋತೀಯ ಮಗನ ಲಗ್ನ? ಲೇ, ಏನಾದ್ರೂ ನನ್ನ ಮಗಳನ್ನು ಆರ್ ಟಿ ಒ ಸಾಹೇಬ ಕೊಟ್ಟು ಲಗ್ನ ಮಾಡ್ತೀನಿ. ಬಾರ್ಬೇ ನಿಮ್ಮ ಅವನ ಏನಿದ್ರು ನಮ್ಮ ಮನೆ ಕೀರ್ತಿ ತಂದಿ ಬಾ.
ಯಪ್ಪ, ನನ್ನ ಮದುವೆ ಅಪ್ಪ.
ಮಾಡ್ತಾನ ಮಾವ, ಮಾಡ್ತಾನ ಮಾವ. ನಿನ್ನ ಮಗಳ ಹತ್ರ ಏನೈತಿ? ಏನೈತಿ ಅಂತದೇನೈತಿ?
ಏನೈತಿ?
ಹೌದಾ
ಮಾವ ನಿನ್ನ ಮಗಳ ಹತ್ರ ಏನೈತಿ? ಏನೈತಿ ಅಂತದೇನೈತಿ ಮಾವ ನನ್ನ ಮಗಳ
ಮಗಳ ಹತ್ರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ.
ಮಾವ?
ಯಪ್ಪ? ಯಪ್ಪ, ನಿನ್ನ ಮಗಳ ಹತ್ರ ತಲೆ ಬಂಗಾರ ಪದಕ ಆಯ್ತಂತ ಹೇಳೋ ನನ್ನಪ್ಪ.
ಆ ಪದಕ ಈಗ ನನ್ಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ. ಆ ಪದಕ ಈಗ ನನ್ಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಕೊಡೋದಿಲ್ಲ ಅದು ನಿಮಗೆ ಕೊಡೋದಿಲ್ಲ, ಸಿಗೋದಿಲ್ಲ ಅದು ನಿಮಗೆ ಸಿಗೋದಿಲ್ಲ.
ಕೊಡಂಗಿಲ್ಲ ಅಂದ್ರೆ ನಾನು ಬಿಡಂಗಿಲ್ಲೋ, ಬಿಡಂಗಿಲ್ಲೋ ಮಾವ ಬಿಡಂಗಿಲ್ಲೋ.
ಬಿಡೋದಿಲ್ಲ ಅಂದ್ರೆ ನಾನು ಕೊಡೋದಿಲ್ಲ, ಕೊಡೋದಿಲ್ಲ ಅದು ನಿಮಗೆ ಸಿಗೋದಿಲ್ಲ, ಸಿಗೋದಿಲ್ಲ ಅಂದ್ರೆ ನಾನು ಬಿಡೋದಿಲ್ಲ.
ಬಿಡೋದಿಲ್ಲೋ ನಾವು ಬಿಡೋದಿಲ್ಲೋ.
ಸುಮ್ಮನೆ ನಿಂದಿರ್ತಿಲ್ಲ ಹಲ್ಕಿಸ್ಕೊಂತ ನಡಬರ್ಕರ ಒಂದ್ ಸ್ವಲ್ಪ ಏನಾರ ಕಡ್ಡಿ ಆರ್ಸಕರ ಬರ್ತಿಲ್ಲ.
ಅದು ನಮ್ಗೆ ಹಾಡು ಕೊಟ್ರೆ ನೀವು ಹಾಡಾಕ.
ಮತ್ತೇನ ನೀ ಹಾಡಕತ್ತ ಇರಲ್ಲ, ನಾ ಏನ್ ಮಾಡೋದು?
ನೀವು ಅವರು ಹಾಡ್ಬಿಟ್ರು ಮತ್ತೇನ್ ಮಾಡೋದ?
ಹಾ ನಡೆಯಪ್ಪ ಹೋಗೋಣ. ಯಪ್ಪ ನನ್ನ ಮದುವೆ ಯಾವ ಮಾಡ್ತೀಯ?
ಬಾರೋ ನಿಮ್ಮ ಅವನ ಮಾಡ್ತೀನಿ ಬಾರೋ ನಿಮ್ಮ ಅವನ ಹಳಿ ಗೋಡೆ ಹುಟ್ಟಿದಾಕೆ.
ಹಳೆ ಗೋಡೆ ಗುಡ್ದಕ್ಕೆ ಅಂದ್ರೆ ನಮ್ಮ ಮಾವ ಏನ ಹಳೆ ಗೋಡಾಗ ಇದ್ಲನ? ಆ ಗೋಡೆಗ ಗುದ್ದಾಡಿ ಇದು ಮಾಡಿ ಏನ?
ಹಾ, ನಿನಗೆ ಗೊತ್ತಿಲ್ಲ ಬಾವ ಅದು.
ಹಳೆ ಗೋಡೆಗ ಉಂಟಾನ ಹಂಗ.
ಇವು ಮೂರು ಬಿಟ್ಟಾವ್ರಿ, ಇವಕ್ಕೇನ್ ಕೆಲಸ ಇಲ್ಲ ಆಗಿಬಿಟ್ಟೈತಿ.
ಹಾ
ಮಾತು ಬರಂಗಿಲ್ಲ, ಮತ್ ನಡಕ್ಕಿಂತ ಮಾತಾಡೋದು ಬಿಡಂಗಿಲ್ಲ.
ಹೌದೌದು, ನಡಿ ಹೋಗೋಣ ಬಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿನ ನಾ ದೂರ,
ಇವ ಯಾರು?
ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯರ, ಸಿಂದೊಳ್ಳಿ ಗೆಳೆಯರ. One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಗಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗಿನ ದೂರ. ಕನಸಿನಾಗ ಕರೆದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕಡುತ್ತಿದ್ದ ಕಾಲ್ಗೆಜ್ಜೆ ಕೈಯಾರ ಬಿತ್ತಿ ಮುಗದೇನ ಹೊಯ್ಯಾಗ, ತಂದೆಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ತುತ್ತು ಮಂದಿ ಒಂದು ತುತ್ತು ಮಾಡಿರ ಹಚ್ಕೊಂಡ್ಯಾಗ ತಲೆಗೆ, ಸುಳ್ಳೊಂದು ಸತ್ತಂದ ಹೇಳುವ ಬಾಯಿಗೆ ಹಾಕಕತ್ತಿಯನ ಮನಿಗೆ. ಸಿಗರೇಟ್ ಸೇರ್ತೀನಿ, ಸರಿಯಾದ ಕುಡಿತೀನಿ ಅಂತ ನಿಂಗೂ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ಲೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರ ಮನೆ ಮಟ್ಟಿನ ಎಳತಿನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನ ತಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಅಡದ ಮೋಸಕ್ಕ ಆಗಾದ ತ್ರಾಸಕ್ಕ ಹೊಟ್ಟೈತಿ ತಲೆ ಕೆಟ್ಟ, ತಿಂಡಿಲ ತಿರುಗೌನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆಯಾದ ಮ್ಯಾಲ ಹೊಸದಾಗ ಹೋಗಿ ಹೊಸ ಸೀರೆ ಉಟ್ಟ, ಸಿಕ್ಕದಂತ ಸಟ್ಟ ಬಡ್ಕೊಂಡು ಸಿರಿವಂತನ ಬಟ್ಟ. ಊರ್ಸಲಿ ಕಳ್ತನ ಮಾಡಿದಿ ನಿನಗ ನಿನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆಯಿಲ್ಲ ಗೆಳತಿ ಬಂಗಾರದ ಊರ ಬಿಟ್ಟ ದೂರ ಬಂದನೆ ಬಂದೆ ಕಣ್ಣಗರಟ್ಟ, ತಂದೆ ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಲೇ ಪಾಪ್ಯ, ನಿಲ್ಲಲೇ ಇಲ್ಲ, ಎಲ್ಲಿ ಓಡಿ ಹೊಂಟಿದಿ? ಅಲ್ಲಲೇ, ಅದು ನನ್ನ ಗಾಡಿ ನೀ ಕ್ಯಾಮ್ರಾ ಹಿಡ್ಕೊಂಡು ನನ್ನ ಗಾಡಿಗೆ ಹಾಕಕ್ ಬಂದಿಲ್ಲ ಜೋಡಿ. ಏನೋ ಒಂದು ಮಾತು ಹೇಳ್ತೇನೆ ಕೇಳಿ ತಮ್ಮ.
ಹೇಳಲೇ ತಮ್ಮ, ಅದೇನು ಇರೋದು ಸರಿಯಾಗಿ ಹೇಳು.
ಹೇಳ್ತೇನು, ಇದು ದಯಮಾಡಿ ನನ್ನ ಗಾಡಿ, ಇದಕ್ಕೆ ನೀನ ಕಣ್ಣು ಹಾಕ್ಬಾರ್ದಮ್ಮ.
ಹೌದಾ? ಇಲ್ಲ ಇಲ್ಲ.
ಮತ್ತೆ ಹಿಂಗ ನಾಟಕ ಮಾಡ್ಬೇಡ, ಕುಣಿಬೇಡ. ಇಲ್ಲಿ ನಮ್ಮ ಅಕ್ಕ ನೋಡತ್ತಾಳ. ಹಾ, ಮುಂದ ರಾತ್ರಿ ಬಂದ್ ಆಗ್ತದ ಕೆಲಸ, ಹೇಳಿದ ಅರ್ಥ ಮಾಡ್ಕೋ.
ಹ್ಮ್ ಹೌದು ಒಲೆ.
ಹಾ, ಮತ್ತ ಒಂದ್ ಕೆಲಸ ಮಾಡ, ಈ ಜೋಡಿ ನನಗೆ ಒಲಿಯೋಂಗ ಏನಾದ್ರ ಮಾಡಿದಂದ್ರ ವರಸ್ ತುಂಬಿಕೊಳ್ದ ಗಂಡ ಮಗನ ಹಡದ ನಿನ್ನ ಹೆಸರು ಇರ್ತೇನೆ ತಮ್ಮ, ನಿನ್ನ ಹೆಸರು ಇರ್ತೇನೆ.
ಹಾ ಆಯ್ತು, ಪ್ರಯತ್ನ ಮಾಡೋಣ. ದೇವ್ರ ಹಚ್ಚಿದಂಗ ಆಗ್ತೈತಿ.
ಗುಡ್ ಬಾಯ್.
ನಮಸ್ಕಾರ, ಹೋಗಿ ಬಾ.